ನಮಸ್ಕಾರ ವೀಕ್ಷಕರೇ, ಗುಂಜಾವತಿ ಶಿಡ್ಲಗುಂಡಿ ಮೈನಳ್ಳಿಯಲ್ಲಿ ನಾವು ಬದುಕಬೇಕು ಸರ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಂದು ಗರುಡಗೆ ನಝೀರ್ ಸೈಯದ್ ಅಂತ ಹೇಳಿ ಅವರು ಗುಂಜಾವತಿಯ ಒಂದು ಆ್ಯಕ್ಟಿವಿಸ್ಟ್, ಮಾನವ ಹಕ್ಕುಗಳ ಹೋರಾಟಗಾರರು. ನಿಮ್ಮ ಜೊತೆ ಮಾತನಾಡಬೇಕಾಗಿತ್ತು, ಒಂಚೂರು ನಮ್ಮ ಮಾತನ್ನು ಕೂಡ ಪ್ರಸಾರ ಮಾಡಿ ಸರ್ ಅಂತ ಹೇಳಿದರು. ಏನಂತ ಕೇಳಿದಾಗ ಅವರು ಮಾತಾಡಿದ್ದನ್ನು ಯಥಾವತ್ತಾಗಿ ರೆಕಾರ್ಡ್ ಮಾಡಿ ನಿಮಗೆ ಕಳಿಸ್ತಾ ಇದ್ದೀವಿ. ಅವರು ಹೇಳೋದಿಷ್ಟೇ, ಸರ್, ಈಗ ನಾವು ಕಾಡಿನ ಮಕ್ಕಳು, ಇಲ್ಲಿ ಸಿದ್ದಿ ಜನಾಂಗ ಇನ್ನೂ ಎಲ್ಲರೂ ಸಾಕಷ್ಟು ಜನ ಇದ್ದೀರಿ, ನಮಗೆ ಕಾಡೇ ಬದುಕು, ಇಲ್ಲಿ ಬದುಕು ಇಲ್ಲೇ, ಸಾವು ಇಲ್ಲೇ, ನಮಗೆ ನಮಗೆ ಜಾಗ. ಈಗ ನಾವು ಯಾವುದೇ ರೀತಿಯಿಂದ ಅರಣ್ಯದಲ್ಲಿ ಕೆಟ್ಟ ಕೆಲಸವನ್ನು ನಾವು ಮಾಡೋದಿಲ್ಲ. ಈಗ ಕೆಲವೊಬ್ಬರು ಹೋರಾಟಗಾರರು ಮನವಿಯನ್ನು ಕೊಡ್ತಾ ಇದ್ದಾರೆ, ಇಲ್ಲಿ ಒತ್ತುವರಿಯಾಗಿದೆ, ಒಂದು ನಮಗೆ ಕೊಡಿ, ಇಲ್ಲ ಅಂದರೆ ಅದನ್ನು ಬಿಡಿಸ್ಬಿಡಿ ಅನ್ನೋ ಅರ್ಥದಲ್ಲಿ ಕೇಳ್ತಾ ಇದ್ದಾರೆ ಅಂತ ನಜೀರ್ ಅವರು ಹೇಳ್ತಾರೆ. ಹಿಂಗೆ ಹೋರಾಟ ಮಾಡ್ತಾ ಹೋದಂಗೆಲ್ಲ ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸಿದ್ರೆ ನಾವು ಎಲ್ಲಿ ಹೋಗಬೇಕು? ಸಿಟಿಗೆ ಹೋಗಿ ಬದುಕಬೇಕಾ? ನಮಗೆ ಇದೇ ಬದುಕು, ಇಲ್ಲೇ ನಾವು ಇರೋದು, ಸುಮಾರು ವರ್ಷದಿಂದ ನಾವು ಇಲ್ಲಿದ್ದೀವಿ. ಇಲ್ಲಿ ಎರಡು ಪ್ರಶ್ನೆಗಳು ಉದ್ಭವ ಆಗ್ತವೆ. ಒಂದು, ಅರಣ್ಯ ಇಲಾಖೆಯ ಅಂದರೆ ಏಕಸ್ವಾಮ್ಯ ದಾಯಿತ್ವ ಇದಕ್ಕೆ ಬರ್ತದ. ಅರಣ್ಯ ಇಲಾಖೆಯವರು ಮನವಿ ತಗೊಳ್ತಾರೆ, ಅರಣ್ಯ ಇಲಾಖೆಯವರು ಯಾರಿಗೂ ನೀವು ಬಂದು ನಮ್ಮ ಅಲ ಅರಣ್ಯ ಇಲಾಖೆ ಇಲ್ಲಿ ಇರ್ರಿ ಅಲ್ಲಿ ಅಂತ ಹೇಳಲ್ಲ, ಒತ್ತುವರಿ ಮಾಡು ಅಂತ ಹೇಳಲ್ಲ. ಈ ಜಿ ಪಿ ಎಸ್ಗಳು ಇನ್ನೊಂದು ಕೆಲವೊಂದು ಗೊಂದಲಕ್ಕೆ ಒಂದು ರೀತಿಯಿಂದ ಇಷ್ಟರಲ್ಲೇ ತೆರೆ ಬರ್ತದೆ. ಇಲ್ಲಿ ಹೇಳ್ತಾರಲ್ಲ ಅವರು, ಒಂದೇ ಒಂದು ಆರೋಪವನ್ನು ಅಂದ್ಕೊಳ್ಳಿ ಅಥವಾ ಸಮರ್ಥನೆ ಅಂದ್ಕೊಳ್ಳಿ, ನಮಗೆ ಜಾಗ ಕೊಟ್ಟಿಲ್ಲ ಅಂದ ತಕ್ಷಣ ಕೆಲವೊಬ್ಬರು ಹೋರಾಟಕ್ಕೆ ಇಳಿದಿದ್ದಾರೆ, ಮನವಿಯನ್ನು ಕೊಟ್ಟಿದ್ದಾರೆ, ಅಮಾನತು ಮಾಡಿ ಅಂತ ಕೆಲವೊಬ್ಬರನ್ನ ಕೇಳ್ತಾರೆ. ಹೆಂಗೆ ಸರ್ ಇದು ಅಂದರೆ, ನೀವು ಎಲ್ಲಿ ಎಲ್ಲಿವರೆಗೂ ಅರಣ್ಯ ಇರ ಇಲಾಖೆಯವರಿಗೆ ವಿಶೇಷವಾಗಿ ಈ ಒತ್ತುವರಿ ಅಥವಾ ಈ ಜಿ ಪಿ ಎಸ್ ವಿಷಯದಲ್ಲಿ ಪ್ರೆಷರ್ ಬಂದಂಗೆಲ್ಲ ಅದು ಬಂದು ನೀರು ನಮ್ಮ ಬುಡಕ್ಕೆ ಬರ್ತಾ ಇದೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾರೆ. ಒಂದಿಷ್ಟು ಮಾತುಗಳನ್ನು ಮುಕ್ತವಾಗಿ ಅವರು ಆಡಿದ್ದಾರೆ. ಇಲ್ಲಿ ಅವ್ರು ಹೇಳೋದು, ನಾವು ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ಅರಣ್ಯ ಇಲಾಖೆಯವರು ಯಾರಾದರೂ ನಮ್ಮ ಪರವಾಗಿ ಬ್ಯಾಟಿಂಗ್ ಮಾಡಿ ಅಂತ ಹೇಳಿ ನಿಮಗೇನಾದರೂ ಕಳಿಸಿದ್ರ ಅಂತ. ಇಲ್ಲ ಅಂತ ಅವ್ರು ಹೇಳ್ತಾರೆ. ನಾನೇ ಖುದ್ದಾಗಿ, ಯಾಕಂದರೆ ನಾನು ಅಲ್ಲಿ ಅರಣ್ಯದ ಒಂದು ಕೂಸು ನಾನು ಅಂತ ಹೇಳ್ತಾರೆ. ಇಲ್ಲಿ ಏನಾಗಿದೆ, ಅರಣ್ಯ ಇಲಾಖೆಯವರು ತಪ್ಪು ಮಾಡಿದ್ರು ತಪ್ಪೇ ಅಂತ ಹೇಳ್ತಾರೆ ನಜೀರ್ ಅವರು.
ಯಥಾವತ್ತಾಗಿ ನಿಮಗೆ ತೋರಿಸ್ತೇವೆ. ಜೊತೆಗೆ ಇಲ್ಲಿ ಪ್ರಶ್ನೆಗಳು ಏನಂದರೆ, ಕೇವಲ ಹೋಗಿ ಅರಣ್ಯ ಇಲಾಖೆಯ ಗುಡಿ ಗಂಟೆಯನ್ನು ಹೊಡೆಯೋದ್ರಲ್ಲಿ ಅರ್ಥನೂ ಇಲ್ಲ. ಯಾಕಂದರೆ ನಾವು ಸಾಕಷ್ಟು ಈಗ ಅರಣ್ಯ ಇಲಾಖೆಯಲ್ಲಿ ಪ್ರಾಯಶಃ ಗರುಡ ಕೆಬರದಷ್ಟು ಯಾರೂ ಕೆಬರ್ಲಿಕ್ಕಿಲ್ಲ ಅಂತ ಹೇಳ್ತಾನೆ. ಯಾಕಂದರೆ ಸತ್ಯಮೇವ ಜಯತೆ ಅಂತ ಹೇಳಿ. ಇಲ್ಲಿ ಆ ಒಂದೇ ಒಂದು ವಿಚಾರ, ಕೆಲವೊಂದು ಮಿಸ್ಟೇಕ್ಸ್ ಆಗಿದ್ದಾವೆ, ಆಗ್ತವೆ. ಪೂರ ಅರಣ್ಯ ಸಂಪೂರ್ಣ ಪರಿಪೂರ್ಣ ಅಂತ ಹೇಳಲ್ಲ ನಾನು. ಅರಣ್ಯ ಇಲಾಖೆ ಸುಮಾರು ನಮ್ಮ ನಜರ್ನಲ್ಲಿ ಇದ್ದಾವೆ, ನಮ್ಮ ರೆಕಾರ್ಡ್ನಲ್ಲಿ ಕೂಡ ಇದ್ದಾವೆ. ಇಲ್ಲಿ ಒಂದೇ ಮಾತು ಹೇಳಬೇಕು ಅಂದರೆ ಎಲ್ಲರನ್ನ ಒಂದೇ ತಕ್ಕಡಿನಲ್ಲಿ ಹಾಕಬೇಡಿ ಅಂತ ಹೇಳಿ ಪದೇ ಪದೇ ನಾ ಹೇಳೋದು ಅದಕ್ಕೆ. ಇಲ್ಲಿ ವಿಶೇಷವಾಗಿ ಈಗೇನು ಜಿ ಪಿ ಎಸ್ಸು ಇನ್ನೊಂದು ಕೆಲವೊಂದು ಮನವಿಗಳಿದಾವಲ್ಲ, ಅಲ್ಲಿ ಕೆಲವೊಬ್ರು ಹೇಳ್ತಾರೆ ನಿಮ್ಮ ಬ್ಯಾಟಿಂಗ್ ನೀವು ಮಾಡಿ, ನಮ್ಮ ಬ್ಯಾಟಿಂಗ್ ನಾವು ಮಾಡ್ತೀವಿ, ಯಾಕಂದರೆ ನಮ್ಮ ಓವರ್ನಲ್ಲಿ ನಾವು ಆಡ್ತೀವಿ, ನಿಮ್ಮ ಓವರ್ನಲ್ಲಿ ನೀವು ಆಡ್ಕೊಳ್ಳಿ, ಸರಿ ಅಂತ ಹೇಳ್ತಾರೆ. ಇವ್ರು ಏನು ಹೇಳ್ತಾರೆ, ನಮಗೆ ಮುಂಚೆಯಿಂದ ನಾವು ಇದ್ದವರು, ಒಕ್ಕಲೆಬ್ಬಿಸಬೇಡಿ, ನಾವು ಎಲ್ಲಿ ಹೋಗಬೇಕು ಅಂತ ಹೇಳಿ ನಜೀರ್ ಅವರು. ಇಲ್ಲಿ ಕೆಲವೊಬ್ರು ಹೇಳ್ತಾರೆ ನಮಗೂ ಜಾಗ ಕೊಡಿ, ಕೊಡಲಿಲ್ಲ ಅಂದದಕ್ಕೆ ಇಲ್ಲಿ ನಾವು ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಅರಣ್ಯ ಇಲಾಖೆಯವರು ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಬೇಕು. ಹಾಗೆ ಒಬ್ಬರನ್ನ ಒಬ್ಬರು ಸೇಫ್ ಗಾರ್ಡ್ ಮಾಡ್ತಾರೆ ಅಂಥೇಳಿ ಕೆಲವೊಂದು ಅಹವಾಲುಗಳು. ಈ ವಿಚಾರದಲ್ಲಿ ವಿಶೇಷವಾಗಿ ಈ ಗುಂಜಾವತಿ, ಮೈನಳ್ಳಿ ಇಲ್ಲಿ ಏನಿದಾಗಿದೆ, ಅರಣ್ಯ ಇಲಾಖೆಯವರು ಒತ್ತುವರಿ ಅದನ್ನು ತೆರವುಗೊಳಿಸಲಿಕ್ಕೆ ಅಂಥೇಳಿ ಮುಂದೆ ಹೋದಾಗ ಕೆಲವೊಂದು ಹಲ್ಲೆಗಳಾಗಿದ್ದಾವೆ. ಆವಾಗ ಈ ಆ್ಯಕ್ಟಿವಿಸ್ಟ್ ಆಯಿತು, ಈ ಹೋರಾಟಗಾರರು ಎಲ್ಲಿದ್ರೆ ಅಂಥೇಳಿ ಒಂದು ಪ್ರಶ್ನೆಯನ್ನು ಬರ್ತವೆ. ಕೈ ಬೆರಳುಗಳು ಕೂಡ ಕಟ್ಟಾಗಿದ್ದಾವೆ. ಆವಾಗ ಇವರು ಎಲ್ಲಿದ್ರು ಅಂತಲೂ ಅರಣ್ಯ ಇಲಾಖೆಯವರು ಕೇಳೋ ಪ್ರಶ್ನೆ. ಯಾಕಂದರೆ ಅವರಂತೂ ರೋಬೋಟ್ಸ್ ಅಲ್ಲ, ಅವರು ಕೂಡ ಹ್ಯೂಮನ್ ಬೀಯಿಂಗ್ಸ್ ಅಂತಲೇ ಹೇಳ್ಬೋದು. ಕಾಲು ಎಳೆಯುವಾಗ ಎಳೆಯೋಣ, ಅದಕ್ಕೆ ಎಲ್ಲ ರೀತಿಯಿಂದ ಕಾಲು ಎಳೆಯೋದು ಬೇಡ ಅಂತ ಹೇಳ್ತಾರೆ. ಎಲ್ಲ ವಿಚಾರದಲ್ಲೂ ಬೇಡ, ಒಬ್ಬರ ಮೇಲೆಯೇ ಗೂಬೆ ಕೂರಿಸೋದು ತಪ್ಪು ಅಂತಲೂ ಹೇಳ್ತೇವೆ. ಅದು ಒಪ್ಪ ಮಾತೆ. ಇಲ್ಲಿ ಕೆಲವೊಬ್ಬರು ಫೋನ್ ಎತ್ತಲ್ಲ, ಇರಲಿ, ಫೋನ್ ಎತ್ತಲಾರ್ದ ಮಾತ್ರಕ್ಕೆ ಅವರು ಕೆಟ್ಟವರು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಅವ್ರದ್ದು ಕೆಲವೊಂದು ವಿಚಾರದಲ್ಲಿ ಬ್ಯುಸಿ ಇರ್ತಾರೆ. ಆದರೆ ಮೊನ್ನೆ ಕೆಲವೊಂದು ವಿಚಾರದಲ್ಲಿ ಅಲ್ಲಿ ಕಟ್ಟಿಗೆಗಳು ಅವು ಇವು ಕಳುವಾದಾಗ ಯಾರಿಗೆ ಫೋನ್ ಮಾಡಬೇಕು ಅಂತ ಹೇಳಿ ಅಲ್ಲಿಯ ಜನ ಕೇಳ್ತಾರೆ. ಇಲ್ಲಿ ಆ ಅರಣ್ಯ ಇಲಾಖೆಯವರೇ ಜವಾಬ್ದಾರಿ ಆಗೋದಿಲ್ಲ. ಅವರು ಕೆಲವೊಂದು ಈ ಜಿ ಪಿ ಎಸ್ ಈ ಒತ್ತುವರಿ ವಿಚಾರದಲ್ಲಿ they are one of the members. ಇಲ್ಲಿ ನೀವು ಯಾಕೆ ರೆವಿನ್ಯೂ ಇಲಾಖೆ ಮುಂದೆ ಹೋಗಲ್ಲ, ಯಾಕೆ ನೀವು ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಹೋಗೋದಿಲ್ಲ, ಹೋಗಿ ಬಂದು ಅರಣ್ಯ ಇಲಾಖೆಯ ಗುಡಿ ಗಂಟೆಯನ್ನು ಯಾಕೆ ಬರ್ಸ್ತೀರಿ? ಅವರ ಜವಾಬ್ದಾರಿಯನ್ನು ಹಾಗೆ ಲೆಟರ್ ಕೊಟ್ಟು ಕಳಿಸೋದು ಅವೆಲ್ಲ ಆದ್ಬಿಟ್ರೆ ಮುಗೀತಾ ಹೆಂಗೆ? ನಮಗೆ ಎಷ್ಟು ಪ್ರೆಷರ್ ಇದೆ. ನಾವು ಒಂದು ರೀತಿಯಿಂದ ಹೇಳ್ತಾರಲ್ಲ, ಈ ಹೊಡಿತಾರಲ್ಲ ಮೃದಂಗ, ಆ ಕಡೆ ಈ ಕಡೆ, ಅವರು ಬರ್ಸೋದು ನೀವು ಬರ್ಸೋದು ಅಂದ್ರೆ ನಮ್ಮ ಗತಿ ಏನು? ಏನು we are S ತೊಗೋಬೇಕಾ, ರಿಟೈರ್ ಆಗಬೇಕು ಅಂತ ಕೇಳ್ತಾರೆ.
ಅವರ ಒಂದು ಸಹಜ ಸ್ವಾಭಾವಿಕ ಪ್ರಶ್ನೆಯೊಂದಿಗೆ ಈಗ ಈ ಹೋರಾಟಗಾರರು, ವಿಶೇಷವಾಗಿ ಮಾನವ ಹಕ್ಕು ಹೋರಾಟಗಾರರು ನಯ ನಜೀರ್ ಅವರು ಏನು ಹೇಳ್ತಾರೆ ಅಂತ ಹೇಳಿ ನಿಮಗೆ ಕೇಳಿಸ್ತೇನೆ. ಈ ಎಪಿಸೋಡನ್ನು ನೋಡಿದ ಮೇಲೆ ಪ್ರಶ್ನೆಗಳು ಸಾಕಷ್ಟು ಉದ್ಭವ ಆಗ್ತವೆ. ಆ ಪ್ರಶ್ನೆಗಳನ್ನು ನೀವೇ ಚಿಂತನ ಮಂಥನ ಮಾಡ್ಕೊಳ್ಳಿ. ನಮಸ್ಕಾರ.
ಹಲೋ
ಹಲೋ, ನಮಸ್ತೆ ಸರ್.
ಹಾ ನಮಸ್ತೆ, ಹೇಳಿ.
ಹಾಂ, ಗರುಡ ಟಿವಿ ಸರ್.
ಹಾ, Garuda T V, ಹೌದು. ಯಾರು ಮಾತಾಡೋದು?
ಹಾಂ, ನಾನು ಹ್ಯೂಮನ್ ರೈಟ್ಸ್ ಜಿಲ್ಲಾ ಉಪಾಧ್ಯಕ್ಷ ನಜೀರ್ ಗುಂಜಾವತಿ ಅಂತ ಹೇಳಿ, ಮಾನವ ಹಕ್ಕುಗಳ ರಕ್ಷಣೆ ಪರಿಷತ್ತು.
ನಜೀರ್ ಅವರೇ ಹೇಳಿ. ಓಕೆ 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 ಹೇಳಿ ನಜೀರ್ ಅವರೇ.
ಹಾಂ ಸರ್, ಇಲ್ಲಿ ಗುಂಜಾವತಿ ಮೈನಳ್ಳಿ ಸಿಡ್ಲುಗುಂಡಿ ವಿಭಾಗದಲ್ಲಿ ಏನು ಸರ್ ಇದು, ನಾವು ಪ್ರತಿನಿತ್ಯ ಕೇಳ್ತಾ ಇದ್ದೇವೆ, ಬರೀ ಅದಾಯ್ತು ಇದಾಯ್ತು ಹಂಗೆ ಹಿಂಗೆ ಅಂತೇಳಿ ಪ್ರತಿನಿತ್ಯವೂ ನಮ್ಮ ಜನರಿಗೆಲ್ಲ ಇವರೆಲ್ಲ ಇದು ಮಾಡ್ತಾ ಇದಾರಲ್ಲ, ಕಾಟ ಕೊಡ್ತಾ ಇದಾರಲ್ಲ.
ಹಾ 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 ಹ್ಮ್ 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 ಯಾರು ಹೋರಾಟಗಾರರೇ ಕಾಟ ಕೊಡ್ತಾ ಇದ್ದಾರಾ?
ಹೋರಾಟಗಾರರು ಕಾಟಗಾರನು ಕೊಡ್ತಾ ಇದಾರಲ್ಲ ಸರ್.
ಓಕೆ ಓಕೆ ಸರ್, ಅಂದ್ರೆ ಕಾಟ ಅಂದ್ರೆ ನಿಮ್ಮ ಪ್ರಕಾರ ಯಾವ ರೀತಿ ಅಂದ್ರೆ ಏನ ಪ್ರಶ್ನೆಗಳು ಮಾಡ್ತಾರಾ ಅಥವಾ ಸುಳ್ಳು ಅಪವಾದ ಕೊಡ್ತಾರಾ, ಯಾವ ರೀತಿ ಹಿಂಗ್ ಈ ರೀತಿ ಮಾಡ್ತಾ ಇದ್ದಾರಾ?
ಹಾ ಸರ್, ಈಗ ನಾವೇನ್ ಹೇಳೋದು ಅಂತ ಹೇಳಿದ್ರೆ, ಸರ್ಕಾರಿ ಸರ್ಕಾರದ ನಿಯಮ ನಿಯಮಾವಳಿ ಪ್ರಕಾರವಾಗಿ ಜಿಪಿಎಸ್ಗಳು ಆಗಿದ್ದಾವೆ.
ಹಾ ಹ್ಮ್ ಹಾ ಹಾ ಹಾ
ಹಾ, ಆಗಿದಾವಲ್ಲ ಸರ್. ಆ ಪ್ರಕಾರದಲ್ಲಿ ಅವರು ಏನೋ ಈಗ ನಮ್ಮ ಬಡವರು ಏನೋ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿನಿತ್ಯ ನೋಡಿದ್ರೆ, ಪ್ರತಿ ಯಾವ್ದು ಪೇಪರ್ ಅಲ್ಲಿ ನೋಡಿದ್ರೆ, ನ್ಯೂಸ್ ಅಲ್ಲಿ ನೋಡಿದ್ರೆ, ಪ್ರತಿ ಯಾವಾಗಿದ್ರು ಅದು ನಾವು ನೋಡಿದಿದ್ರು ಅದು ಗುಂಜಾವತಿ, ಮೈನಾಳಿ, ಸಿಡ್ಲುಗುಂಡಿ ಇದೇ ಬರುತ್ತಲ್ಲ ಸರ್.
ಹ್ಮ್
ಇದು ಯಾಕೆ?
ಹ್ಮ್ ಅದೇ ಈಗ ಹಾ
ಇವ್ರು ಯಾರು? ಇವ್ರು ಯಾರು? ಎಲ್ಲಿಯವರು?
ಹ್ಮ್
ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಅವ್ರಿಗೆ ಏನ್ ಬೇಕಾಗಿದೆ?
ಹ್ಮ್ ಹ್ಮ್ ಹ್ಮ್
ಇನ್ನೂ ಬೇಕಾದ್ರೆ ಸರ್ವೆ ಆಗಿಲ್ಲ, ಸರ್ಕಾರದ ನಿಯಮಾವಳಿ ಪದ್ಧತಿಯಲ್ಲಿ ಏನು ಆಗಿಲ್ಲ ಅಂತ ಹೇಳಿದ್ರೆ ನಾವು ಇದು ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್, ಯಾಕಂತ ಹೇಳಿದ್ರೆ ಪಾಪ ಏನೋ ಅವ್ರು ಇವರು ಏನೋ ಸರ್ಕಾರ ನಿಯಮಾವಳಿ ಪ್ರಕಾರದಲ್ಲಿ ಏನೇನೋ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಸುಮ್ ಸುಮ್ನೆ ಯಾಕೆ ಕಷ್ಟ ಕೊಡ್ತಾ ಇದ್ದಾರೆ ಸರ್ ಇವರು?
ಅಂದ್ರೆ ಹ್ಮ್ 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 ಅಂದ್ರೆ ಈ ಒತ್ತುವರಿ ತೆರವು ಮಾಡೋದು ಅಥವಾ ಹಿಂಗೇನಾದ್ರು ಅನ್ನೋ ಅನ್ನೋ ಟೆನ್ಷನ್ ಇದೆಯಾ?
ಒತ್ತುವರಿ ಆಗಿದ್ರೆ ಏನೋ ತೆರವು ಮಾಡಬಹುದು ಸರ್,
ಹಾ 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 ಹಾ
ಒತ್ತುವರಿ ಆಗಿದ್ದಿದ್ರೆ ತೆರವು ಮಾಡಬಹುದು.
ಹ್ಮ್ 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 ಈಗ ಅಂದ್ರೆ ಈಗ ನೀವು ಹೇಳೋದು ಕೆಲವೊಬ್ರು ಮನವಿ ಕೊಡ್ತಾ ಇದ್ದಾರೆ, ಜಿ ಪಿ ಎಸ್ ಡೂಪ್ಲಿಕೇಟ್ ಇದೆ, ಅದು ಇದು ಎಲ್ಲ ಸುಳ್ಳು ಅಂತ ಹೇಳ್ತೀರಿ ನೀವು.
ಸರ್ಕಾರದ ನಿಯಮಾವಳಿಯಲ್ಲಿ ಆಗಿದೆ ಅದು ಸರ್. ಇವ್ರೇನು ಸರ್ಕಾರಿ ಅಧಿಕಾರಿಗಳು ಅಥವಾ ಯಾರು?
ಹಾ
ಇವನಿಗೆ ನೋಡಿ ಸರ್, ಇವರು ಸಂಘಟನೆ ಇದೆ, ನಾಲ್ಕು ಜನರು ಒಳ್ಳೇದಕ್ಕಾಗಿ ಮಾಡ್ಬೇಕು ಸರ್, ಯಾವುದು ಮಾಡ್ತಾರೆ ನಾಲ್ಕು ಜನರಿಗೆ ಇವರಿಂದ ಒಳ್ಳೇದಾಗ ಕೆಟ್ಟದಾಗುತ್ತೆ ಅಂತ ಹೇಳಿದ್ರೆ ಮಾಡಬಾರ್ದು.
ಹ್ಮ್ ಹ್ಮ್
ಸಂಘಟನೆ ಇರೋದು ಅದಕ್ಕೆ ನಮ್ಮ ಹ್ಯೂಮನ್ ರೈಟ್ಸ್ ಇದೆ, ಒಬ್ರಿಗೆ ಒಳ್ಳೇದಾಗುತ್ತೆ, ಒಂದು ನಾಲ್ಕು ಮಂದಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಮಾಡ್ತೇವೆ ಸರ್.
ಅಲ್ಲ, ಈಗ ಪ್ರತಿಯೊಂದು ಒಂದೊಂದು ಸಂಘಟನೆ ಇರ್ತವೆ, ಅವ್ರವ್ರದಾಗಿ ಹೋರಾಟ ಇರ್ತವೆ. ಹೋರಾಟದ ಉದ್ದೇಶ ಸರಿ ಇರ್ಬೇಕು ಅಂತ ನೀವು ಹೇಳ್ತೀರಿ.
ಹೌದು ಸರ್, ಉದ್ದೇಶಗಳು ಸರಿ ಇರಬೇಕು ಅಂತ ಅದು ಹಂಗ್ ಮಾಡಿದ್ದಾರೆ.
ಹ್ಮ್.
ಪ್ರತಿ ಸರಿ ನಾನು ನೋಡ್ತಾ ಇದ್ದೀನಿ, ಯಾವಾಗ ನೋಡಿದ್ರು ಮೈನಳ್ಳಿ, ಗುಂಜಾವತಿ, ಸಿಡ್ಲುಗುಂಡಿ ಈ ಭಾಗನೇ ಹೇಳ್ತಾ ಇದ್ದಾರೆ, ಪ್ರತಿ ಸಾರಿನೂ ಹೇಳ್ತಾ ಇದ್ದಾರೆ. ಏನ್ ಸರ್ ಇದು?
ಎಲ್ಲೇ ಒಂದ್ ಕಡೆ ಅವ್ರಿಗೆ ಏನಾದ್ರು ಕಂಡಿರ್ಬಹುದೇನೋ ಅಂತ ಅವ್ರ ಮನವಿನಲ್ಲಿ ಏನ್ ಕೊಡ್ತಾರಲ್ಲ. ಈಗ ಉದಾಹರಣೆ ಕೆಲವೊಂದ್ಸತಿ ನಮಗೂ ಹೇಳಿದ್ರು ಅವ್ರು, ಇಲ್ಲ ಕೆಲವೊಂದು ಒತ್ತುವರಿ ಆಗಿದಾವೆ, ಕೆಲವೊಂದು ಇದು ಅಂತ ಹೇಳಿ.
ಹ್ಮ್
ಈಗ ನಾವು ಅದರಲ್ಲಿ ಮೊನ್ನೆ ಏನ್ ಹೇಳಿದ್ವಿ ಅಂದ್ರೆ, ಅರಣ್ಯ ಇಲಾಖೆ ಮಾತ್ರ ಏಕ ಜವಾಬ್ದಾರಿ ಆಗೋದಿಲ್ಲ ಇದಕ್ಕೆ.
ಹಾ ಹಾ
ರೆವಿನ್ಯೂ ಇಲಾಖೆ ಇರ್ತದೆ, ನಂತರ ಸಮಾಜ ಕಲ್ಯಾಣ ಇಲಾಖೆ ಇರ್ತದೆ.
ಹಾ
ಗೂಬೆ ಮಾತ್ರ ಅರಣ್ಯ ಇಲಾಖೆ ಮೇಲೆ ಕೂರಿಸೋದು ಅಂದ್ರೆ ತಪ್ಪು ಅಂತ ಕೂಡ ಹೇಳಿದ್ವಿ ನಾವು. ಹೌದಾ? ನೀವು ಅದನ್ನೇ ಒಪ್ತೀರಿ?
ಹೌದು ಸರ್, ಓಕೆ, ಕರೆಕ್ಟ್, ಓಕೆ.
ಹಾ, ಈಗ ಅದಕ್ಕೆ ಯಾರೇ ಒಂದು ರೀತಿಯಿಂದ ಒಂದೇ ಏಕತರ್ಪಿ ಹರಾಸ್ಮೆಂಟ್ ಆಗ್ಬಾರ್ದು ಅಂತೇಳಿ ಒಳ್ಳೆ ಉದ್ದೇಶದಿಂದ ಕಾಲ್ ಮಾಡಿದಿರಿ ಈಗ ನೀವು.
ಹೌದು ಸರ್, ಯಾಕಂದ್ರೆ ಒಬ್ರಿಗೆ ಅನ್ಯಾಯ ಆಗ್ಬಾರ್ದು.
ಇಲ್ಲ, ಕರೆಕ್ಟ್, ಖಂಡಿತ ಖಂಡಿತ.
ಹಾ, ಪದೇ ಪದೇ ನೋಡಿದ್ರೆ ನಮ್ಮ ಹೆಸರು ಬರ್ತಾ ಇರಲ್ಲ ಅದರಲ್ಲಿ. ಯಾಕಂದ್ರೆ ಗುಂಜಾವತಿ, ಮೈನಳ್ಳಿ, ಸಿಡ್ಲುಗುಂಡಿ ಇದೇ ಮೂರು. ಅದು ಕಲ್ಲಪ್ಪ ಅವರಂತೆ ಅವರು ಧಾರಾಳವಾಗಿ ಹೇಳ್ತಾರೆ. ಅವರಲ್ಲಿ ಅಂತ ಅವರಲ್ಲಿ ಹಂಗಿದ್ರೆ ಏನಾರ ಹೇಳ್ಬಹುದು, ಅಲ್ಲಿ ಹೋಗಿ ನಾವು ಹೇಳಿದ್ರೆ ಆಗುತ್ತಾ ಸರ್?
ಇಲ್ಲಿ ಇಲ್ಲಿ ಎರಡು ರೀತಿಯಿಂದ, ಎರಡು ಆಂಗಲ್ ಇಂದ ನೋಡ್ಬೇಕಾಗ್ತದೆ. ಒಂದು, ಅವ್ರಿಗೆ ಹೇಳೋ ಮನವಿ ದುರುದ್ದೇಶದಿಂದ ಕೂಡಿತ್ತು, ಅಥವಾ ಕೆಲವೊಬ್ರು ಹೇಳ್ತಾರಲ್ಲ ನಮಗೂ ಜಾಗ ಕೊಡಿ ಅಂತ ಹೇಳ್ತಾರೆ, ಕೆಲವೊಬ್ರು ಕೊಡ್ಲಿಲ್ಲ ಅಂದ ತಕ್ಷಣ ಸಿಟ್ಟಿನಿಂದ ಕೂಡ ಮನವಿ ಕೊಡೋ ಚಾನ್ಸ್ ಇದೆ ಅಂತ ನಿಮ್ಮ ಪ್ರಕಾರ, ಹೌದಾ?
ಹಾ ಹೌದು ಸರ್, ಇದೇ ಆಗ್ತಾ ಇರೋದು ಇಲ್ಲಿ. ಏನಂತ ಹೇಳಿದ್ರೆ ಅವ್ರನ್ನು ಸಹ ನಾನು ಕೇಳಿದೆ, ಈ ರೀತಿ ನೀವು ಯಾಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇಲ್ಲ ಅದರಲ್ಲಿ ನಮಗೂ ಕೊಡ್ಬೇಕು.
ಹ್ಮ್ ಹ್ಮ್
ಹೆಂಗ್ ಕೊಡಕ್ಕಾಗುತ್ತೆ ಸರ್? ಈಗ ಸರ್ಕಾರ ಅವಧಿಯಲ್ಲಿ ಕೇಸ್ಗಳು ಆಗಿದ್ದಾವೆ, ಹಾಗೆ ಅವ್ರು ಮಾಡ್ಕೊಂಡು ಕುಂತಿದ್ದಾರೆ.
ಓಕೆ ಓಕೆ ಹ್ಮ್ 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 ಹ್ಮ್
ಅದ್ರ ನಂತರ ಈಗ ಬಂದವರು ಇದರಲ್ಲಿ ನನ್ ಕೊಟ್ರೆ ಒಳ್ಳೇದು, ಇಲ್ಲ ಅಂತ ಹೇಳಿದ್ರೆ ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ, ಅದರಿಂದ ಯಾರಿಗೇನ್ ಮಾಡಕ್ ಬರುತ್ತೆ ಹೇಳಿ ಸರ್.
ಓಕೆ ಓಕೆ ಅಂದ್ರೆ ಕೇಳೋ ಉದ್ದೇಶ ಸರಿ ಇದ್ರೆ ತೊಂದ್ರೆ ಇಲ್ಲ, ಉದ್ದೇಶ ಸರಿ ಇಲ್ಲ ಅಂದ್ರೆ ತಪ್ಪಾಗತ್ತೆ, ಅರಣ್ಯ ಇಲಾಖೆ ಅವ್ರ ಮೇಲೆ ಅನ್ಯಾಯ ಆಗತ್ತೆ ಅಂತ ನೀವು ಹೇಳ್ತೀರಾ.
ಹಾ, ಈಗ ನೋಡಿ, ಈಗ ಅವರು ಪ್ರೂಫ್ ಸಮೇತವಾಗಿ ಅವ್ರ ಕಡೆ ಎಲ್ಲ ಧಾರಾಳವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದಾವೆ. ಓಕೆ ಸರ್, ಇವ್ರ ಹತ್ರ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೋಗಿ ಅರಣ್ಯ ಇಲಾಖೆದವ್ರ ಹತ್ರ ಅವ್ರ ಹತ್ರ ಹೋಗಿ ನಮ್ಮನ್ನು ಇದು ಮಾಡಿ ಅದು ಕೂಡಿಸ್ಬೇಕು, ಇದು ಇಲ್ಲ ಅಂದ್ರೆ ನಾನು ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೇನೆ ಅಂತ ಹೇಳಿ ಇದು ಬ್ಲ್ಯಾಕ್ ಮೇಲ್ ಮಾಡೋದು ಇದೇನ ಸರ್?
ಹ್ಮ್ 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 ಅಂದ್ರೆ
ನೋಡಿ ಸರ್, ನಾವೇನ್ ಹೇಳೋದು, ಒಬ್ಬರಿಂದ ನಾಲ್ಕು ಮಂದಿ ಕೆಟ್ಟದಾಗುತ್ತೆ ಅಂತ ಹೇಳಿದ್ರೆ ಅದು ಕೆಲಸ ಮಾಡ್ಲೇಬಾರ್ದು ಯಾವಾಗ್ಲೂ ಸರ್.
ಹ್ಮ್ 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 ಹ್ಮ್
ಹಾ, ನಮ್ಮ ಅಭಿಪ್ರಾಯ ಒಬ್ಬರಿಗೆ ಅನ್ಯಾಯ ಆಗ್ಬಾರ್ದು. ಏನೋ ಈಗ ನೋಡಿ ಸರ್, ನಮ್ಮ ಹಳ್ಳಿ ಇದರಲ್ಲಿ ಅಂತ ಹೇಳಿದ್ರೆ ಏನೋ ಅಕಸ್ಮಾತ್ ಆಗಿ ಏನೋ ಒಂದು ಸಣ್ಣ ಪುಟ್ಟದ ಒಂದು ಈಗ ಒಂದ್ ಮನೆಯಲ್ಲಿ ಈಗ ಎರಡ್ ಸಾವಿರದ ಐದರಲ್ಲಿ ಅಂತ ಹೇಳಿದ್ರೆ ಒಂದ್ ಮನೆಯಲ್ಲಿ ಒಂದು ಐದ್ ಜನ ಸಣ್ಣ ಮಕ್ಕಳು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ ಸರ್, ಕಡೆಗೆ ನಾವು ಏನ್ ಮಾಡ್ತೇವೆ, ದೊಡ್ಡವ್ರು ಆದ ನಂತರ ಮದುವೆ ಆದ ನಂತರ ಅವರಿಗೆ ಒಂದು ಮನೆಯಲ್ಲಿ ಇರಕ್ಕಾಗುತ್ತೆ ಸರ್?
ಹೌದು. ಹ್ಮ್ ಹ್ಮ್ ಹ್ಮ್
ನನ್ನ ಉದ್ದೇಶ ಸರ್, ನನ್ನ ಉದ್ದೇಶ ಹೇಳ್ತಾ ಇರೋದು, ನಮ್ದೇ ಹೇಳ್ತಾ ಇರೋದು ಸರ್,
ಅದೇ ಅದೇ ಕ್ವಾಂಟಿಟಿ ಜಾಸ್ತಿ ಆಯ್ತು ಅಂದ್ರೆ ಜಾಗನೂ ಜಾಸ್ತಿ ಬೇಕಾಗತ್ತೆ ಅಂತ ಹೇಳ್ತೀರಿ ನೀವು.
ಜಾಗ ಬೇಕು. ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿಗಳನ್ನು ಹಾಕ್ತಾ ಇದ್ದೇವೆ. ಏನಂತೇಳಿ, ಈ ರೀತಿ ನಮ್ಗೆ ಯಾಕಂತ ಹೇಳಿದ್ರೆ ಈ ಟೈಮಲ್ಲಿ ಇಷ್ಟು ನೀವು ಇದು ಮಾಡಿದ್ರಿ, ಈಗ ನಮ್ಗೆ ಜಾಗಗಳು ಬೇಕು ಹಂಗ ಹಿಂಗ್ ಅಂತೇಳಿ ಕಾಯ್ದಿಟ್ಟ ಅರಣ್ಯ ಪ್ರದೇಶಗಳನ್ನು ನಮ್ಮನ್ನು ಏನ್ರ ಮಾಡಿ ನೀವು ಸ್ವಲ್ಪ ನಮಗೆ ಏನ್ರ ಮಾಡಿ ಒಂದು ಗುಡಿಸಲ ಕಟ್ಟಕ್ಕಾದ್ರೂ ನಮಗೆ ಜಾಗ ಕೊಡ್ಬೇಕಂತೇಳಿ ಮನವಿಗಳನ್ನು ನಾವು ಹಾಕ್ಬೇಕು ಹಾಕ್ತಾ ಇದ್ದೇವೆ ಈಗ ಈಗಲೇ.
ಹೌದು.
ಹಾ, ಯಾಕಂದ್ರೆ ಮುಂದೆ ಹೋದ್ಕೂಡ್ಲೆ ಈಗ ಹೆಂಗ ಬೆಳವಣಿಗೆ ಆಗ್ತಾ ಇರ್ತೈತಿ ಆ ರೀ ಆ ರೀತಿಯಲ್ಲಿ ಜನರು ಜಾಸ್ತಿ ಆಗ್ತಾರೆ, ಊರು ದೊಡ್ಡದಾಗುತ್ತೆ.
ಹ್ಮ್
ಈ ರೀತಿಯಲ್ಲಿ ನಾವು ಮಾಡ್ತಾ ಇರ್ತೇವೆ.
ಹ್ಮ್ ಹ್ಮ್
ಅವರಿಗೆ ಕೈ ಕಾಲು ಮುಗಿದು ನಾವು ಅಣ್ಣ ಅಪ್ಪ ಅಂತೇಳಿ ನಾವು ಏನ್ರ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಇವ್ರುಗಳು ಈ ರೀತಿ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕು ಸರ್?
ಹ್ಮ್ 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 ಓಕೆ ಓಕೆ
ಹಾಗಾದ್ರೆ ನಾವು ನೋಡಿದ್ರೆ ಕಾಡು ಕಾಡಲ್ಲೇ ಇರೋ ಬುಡಕಟ್ಟು ಜನಾಂಗದವ್ರು ನಾವು,
ಹೌದೌದು ಹೌದು.
ಸಿದ್ದಿ ಬುಡಕಟ್ಟು ಜನಾಂಗದವ್ರು ನಾವು.
ಹ್ಮ್
ಅಂತದ್ರಲ್ಲಿ ನಾವು ಕಾಡಲ್ಲಿ ವಾಸವಾಗುವವರು ಫಸ್ಟ್ ಒಂದು ಮನೆಯಲ್ಲಿ ಅವರು ಜಾಗ ಕೊಟ್ಟ ಸರ್ವೆ ಮುಖಾಂತರ ನೋಡಿದ್ರೆ ಅದರಲ್ಲಿ ಏನೂ ಇರಲ್ಲ, ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅಂತೇಳಿ ಇರುತ್ತೆ ಅಲ್ಲ, ಅದರಲ್ಲಿ ಏನಾರ ಒಂದು ಮಾಡಿದ್ರೆ ನಮಗೂ ಒಂದ್ ಸ್ವಲ್ಪ ಏನಾಗುತ್ತೆ ಅಂತೇಳಿ ಮನವಿಗಳ ಮೇಲೆ ಮನವಿಗಳು ನಾವು ಕೋರ್ತಾ ಇದ್ದೇವೆ.
ಹ್ಮ್
ಇವ್ರು ನೋಡಿದ್ರೆ ಇವ್ರದ್ದೊಂದು ಬೇರೆನೇ ಇದು.
ಹ್ಮ್ ಈಗ ನಜೀರ್ ಅವರ ಒಂದು ಕ್ಲಾರಿಟಿ ಬೇಕಿಲ್ಲಿ, ಅಂದ್ರೆ ನಿಮ್ಮ ದೂಷಣೆ ಅರಣ್ಯ ಇಲಾಖೆಯವರು ಎಲ್ಲ ಸರಿ ಇದ್ದಾರೆ ಅಂತ ಹೇಳ್ತೀರಾ ಅಥವಾ ಇವರು ಇವ್ರದ್ದು ಡಿಮ್ಯಾಂಡ್ ತಪ್ಪಿದೆ ಅಂತೀರಾ?
ಹಾ
ಯಾವ ರೀತಿ ವಿಶ್ಲೇಷಣೆ ಮಾಡ್ತಿರ್ತಾವು?
ಸರ್, ಇದರಲ್ಲಿ ಅರಣ್ಯದವ್ರಿಗೂ ಏನ್ ಹೇಳಕ್ ಬರಲ್ಲ ಸರ್. ಯಾಕಂತ ಹೇಳಿದ್ರೆ ಪಾಪ ಅವರು ಡ್ಯೂಟಿ ಮೇಲೆ ಡ್ಯೂಟಿ ಮಾಡಕಂತೇಳಿ ಬಂದಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಓಕೆ ಸರ್, ಇದರಲ್ಲಿ ಅಕಸ್ಮಾತ್ ಆಗಿ ಏನ್ರ ಈಗ ನಾವು ಅಕಸ್ಮಾತ್ ಆಗಿ ಮಾಡಲ್ಲ, ಆದ್ರೂ ಸಹ ಏನ್ರ ಒಂದು ಸರ್ ಮತ್ತೆ ನನಗೆ ಹಿಂಗ ಇಲ್ಲಿ ಇಲ್ಲಿಂದ ನಿಮ್ಮ ಅರಣ್ಯ ಬಂದಿದೆ, ಇಲ್ಲಿ ಒಂದು ನನಗೆ ಏನೋ ಮಾಡ್ಬೇಕಂತೇಳಿ ಒಂದು ಎರಡ್ ಸಾವಿರ ಐದರಲ್ಲಿ ಅಥವಾ ಆರರಲ್ಲಿ ಏನೋ ಒಂದು ಮನಿ ಕಟ್ಕೊಂಡಿದ್ದೀವಿ ಸರ್ ನಾವೀಗ.
ಹೌದು ಹೌದೌದು ಹೌದು.
ಹಾ, ಈಗ ನಮ್ಗೆ ಬೇಕಂತೇಳಿ ಮನಿ ಕಟ್ಕೊಂಡಿದ್ದೇವೆ.
ಹ್ಮ್
ಅದನ್ನೇ ನೀವು ಖುಲ್ಲಾ ಪಡಿಸ್ಬೇಕಂತೇಳಿ ಇವರು ಹೋರಾಟಗಾರರು ಮಾಡ್ಬಿಟ್ರೆ ಅದು ಅವ್ರು ಮಾಡ್ಲೇಬೇಕಲ್ಲ ಸರ್ ಅವರು
ಖಂಡಿತ ಖಂಡಿತ. ಮುಂದೆ ಹಂಗೆ ಈಗ ನೀವು ಹ್ಯೂಮನ್ ರೈಟ್ಸ್ನವ್ರು ಆಗಿರೋದ್ರಿಂದ ಈಗ ಅರಣ್ಯ ಇಲಾಖೆಯವರು ನನ್ನ ಪ್ರಕಾರ ಪಾಪದವರು, ಅಂದ್ರೆ ಪಾಪ ಇನ್ನೋಸೆಂಟ್ ಒಂದ್ ರೀತಿಯಿಂದ ತಮ್ಮ ಕರ್ತವ್ಯ ಮಾಡ್ಲಿಕ್ಕೆ ಅಂತ ಹೇಳಿ ಬಂದ್ಬಿಡ್ತಾರೆ.
ಮಾಡ್ಬೇಕು ಸರ್. ಓಕೆ, ಹಾ
ಎಲ್ಲೇ ಒಂದ್ ಕಡೆ ಲಾಸ್ಟ್ ಟೈಮ್ ಈಗ ನಿಮ್ಗೆ ಸಿರ್ಸಿನಲ್ಲಿ ಸಿರ್ಸಿನಲ್ಲಿ ಆ ಆ ಬೆಲ್ಟ್ ನಲ್ಲಿ ಒಬ್ಬ ಅರಣ್ಯ ಇಲಾಖೆಯವರ ಬೆರಳು ಕಟ್ಟಾಯ್ತು, ಅಂದ್ರೆ ಈ ಇದೇ ರೀತಿ ಒತ್ತುವರಿ ಬಿಡ್ಸಕ್ ಹೋದಾಗ ಆಯ್ತು.
ಬಂದ್ಬಿಡ್ತಾರೆ ಸರ್. ಹ್ಮ್ ಓಕೆ ಸರ್. ಹಾ,
ಅವಾಗ ಇವರು ಹೋರಾಟಗಾರರು ಮಾಡ್ಲಿಲ್ಲ, ಈಗ ತಾವು ಮಾಡ್ಲಿಲ್ಲ. ಪಾಪ ಅರಣ್ಯ ಇಲಾಖೆಯವ್ರ ಗತಿ ಹೆಂಗೆ ಇವ್ರೆ ನಜೀರ್ ಅವ್ರೆ?
ಅದೇ ಸರ್ ನಾನು ಏನ್ ಹೇಳ್ತಾ ಇರೋದು, ಈಗ ಆ ಮನೆಯನ್ನು ಇವ್ರು ಹೋರಾಟಗಾರರು ಏನ್ ಹೇಳ್ತಾರೆ, ಅದು ಖುಲ್ಲಾ ಪಡಿಸ್ಬೇಕು ಅಂತೇಳಿ ಇವ್ರ ಮನವಿಗಳ ಮೇಲೆ ಮನವಿ ಹಾಕ್ತಾರೆ, ಸತ್ಯಾಗ್ರಹಗಳು ಮಾಡ್ತಾರೆ, ಮತ್ತೆ ಉಪವಾಸ ಸತ್ಯಾಗ್ರಹಗಳನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಮಾಡ್ತಾರೆ. ಆದ್ರೂ ಅವರಲ್ಲಿ ಬಂದಾಗ ಈಗ ಅವ್ರು ಬಂದು ಅವ್ರು ಡ್ಯೂಟಿ ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿ ಕಡೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವೇನ್ ಮಾಡ್ತೇವೆ ಸರ್, ನಮ್ದು ಹಿಂಗಿದೆ ಹಂಗಿದೆ ಅಂತ ಹೇಳಿ ಕೈ ಕಾಲು ಮುಗು ಮುಕ್ಕೊಂಡು ನಾವು ಸರ್ ಹಂಗ ಹಿಂಗ ಅಂತೇಳಿ ನಮ್ಮ ಮೇಲಿನ ಅಧಿಕಾರಿ ಅವರು ರಾಜಕಾರಣಿಗಳು ಇರ್ತಾರೆ, ಅವ್ರ ಇವ್ರಿಗೆ ನಾವು ಏನ್ ಮಾಡ್ತೇವೆ ಫೋನ್ ಹಚ್ಚಿ ಸರ್ ಮತ್ತೆ ಹಿಂಗೆ ನನ್ನ ಮನೆ ಇದೆ ಸ್ವಲ್ಪ ಅರಣ್ಯದಲ್ಲಿ ಇದೆ, ಇಲ್ಲಾಂದ್ರೆ ಅರ್ಧ ಅರಣ್ಯದಲ್ಲಿ ನನ್ನ ಮನೆ ಇದೆ, ಅದನ್ನ ಸ್ವಲ್ಪ ಬಿಡಿಸ್ಕೊಡಿ ಸರ್ ಅಂದಾಗ ಅವರು ಈಗ ನೋಡ್ರಿ ಜನಸೇವಕರು ಅಂದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಸರ್ ಏ ಅಲ್ಲಿ ಹೋಗ್ಬೇಡ್ರಿ ಪಾಪ ಅವನು ಬಡವ ಏನೋ ಮನೆ ಕಟ್ಕೊಂಡಿದ್ದಾನೆ, ಅದು ಬೆಳ್ಸಾಕ್ ಹೋಗ್ಬೇಡ್ರಿ, ತೆರವುಗೊಳಿಸ್ಬೇಡ್ರಿ ಅಂತೇಳಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇರ್ಲಿ ಬಿಡಿ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು ಹೌದು. ಅಲ್ಲ ಪಾಪ ಈಗ ಅರಣ್ಯ ಇಲಾಖೆಯವ್ರ ಗತಿ ಏನು ನಜೀರ್ ಅವ್ರ? ಎರಡು ಕಡೆಯಿಂದ ಬರ್ಸ್ತಾರಲ್ಲ ಅವ್ರಿಗೆ.
ಅದೇ ಸರ್ ಈಗ ನೋಡಿ ಇಲ್ಲಿ ಏನಾಗ್ತಾ ಇದೆ ಇವ್ರ ಗತಿ ಅಂತ ಹೇಳಿದ್ರೆ, ಇವರಿಗೆ ಅವರು ಈಗ ಅಧಿಕಾರಿಗಳು ಹೇಳಿದ್ರೆ ಅವ್ರು ವಾಪಸ್ ಬರ್ಬೇಕು ಸರ್.
ಹಾ ಹೌದೌದು ಹೌದು.
ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರು ಏ ಅದು ಬಿಡಿಸಿಲ್ಲ ಅವರಿಗೆ ಸಸ್ಪೆಂಡ್ ಮಾಡಿ ಹಂಗ್ ಮಾಡಿ ಹಿಂಗ್ ಮಾಡಿ, ಏನ್ ಸರ್ ಇದು?
ಅಲ್ಲ, ಸಸ್ಪೆಂಡ್ ಒಂದು ಮನವಿ ಕೊಡ್ಬೋದು, ಅದು ಮಾಡಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದ್ರಲ್ಲಿ ಏನಾಗುತ್ತೆ, ಅವರು ಆಸ್ ಪರ್ ಡ್ಯೂಟಿ ಮಾಡ್ತಾರ ಅರಣ್ಯ ಇಲಾಖೆಯವರು. ಇವ್ರು ಮನವಿ ಬೇಕಾದ್ ಕೊಡ್ಬೋದು, ಆದ್ರೆ ಸಸ್ಪೆಂಡ್ ಮಾಡ್ಬೇಕು ಅಂತ ಏನಿಲ್ಲ. ಯಾಕಂದ್ರೆ ಹೇಳಿದ್ನಲ್ಲ, ಏಕಸ್ವಾಮ್ಯದ ಜವಾಬ್ದಾರಿ ಅಂತೂ ಅಲ್ಲ ಇದು. ಹಂಗಾದ್ರೆ ಇವ್ರು ಎಲ್ಲ ಈಗ ನಿಮ್ಮ ಪ್ರಕಾರ ನೀವು ರೆವಿನ್ಯೂ ಇಲಾಖೆ ಮುಂದೆ, ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಕೂಡೋದಿಲ್ಲಲ್ಲ, ಇಲ್ಲಿ ಯಾಕೆ ಕೂಡ್ತೀರಿ ಅಂತನೂ ಪ್ರಶ್ನೆ ಮಾಡ್ದಂಗೆ ಇತ್ತು ನಿಮ್ಮ ಮಾತು, ಹೌದಿಲ್ಲ?
ಅಲ್ಲ ಸರ್. ಹೌದು ಸರ್, ಹೌದು ಸರ್. ಅಲ್ಲಿ ಎಲ್ಲ ಹೋಗ್ಬೇಕಲ್ಲ ಸರ್ ಮತ್ತೆ.
ಕೇವಲ ಬಂದು ಮೂ ಹೋಗಿ ಬಂದು ಮೂಗಿನ ಮಾತಾಡ್ದಂಗೆ ಅರಣ್ಯ ಇಲಾಖೆ ಅವ್ರನ್ನ ಯಾಕೆ ಬಡಿತೀರಿ ನೀವು ಗಂಟಿ ಅನ್ನಂಗಿತ್ತು ಇದು, ಹೌದಾ?
ಓಕೆ ಸರ್, ಅದಕ್ಕೆ ಮತ್ತೆ ಇವರು ಈಗ ನೋಡಿ ನಮ್ಮ ಇವರು ಈಗ ಹೋರಾಟಗಾರರು ಇದಾರಲ್ಲ,
ಹ್ಮ್ ಹ್ಮ್ ಹ್ಮ್
ಇವರಲ್ಲಿ ನಿಯತ್ತಿನ ಪ್ರಕಾರ ಅವ್ರು ದುಡಿಲಿ ಸರ್, ನಾನು ಹೇಳ್ತೇನೆ.
ಓಕೆ ಓಕೆ, ನೀವು ಸಪೋರ್ಟ್ ಮಾಡ್ತೀರಾ ಅವಾಗ ಅಂತ ಹೇಳ್ತೀನಿ.
ಹಾ, ನಾವು ಸಪೋರ್ಟ್ ಮಾಡ್ತೇವೆ, ನಿಯತ್ತಿದ್ರೆ ನಾವು ಸಪೋರ್ಟ್ ಮಾಡ್ತೇವೆ ಸರ್.
ಹ್ಮ್ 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 ಸೊ ಎಲ್ಲ ಒಂದ್ ಕಡೆ ಉದ್ದೇಶ ಉದ್ದೇಶ ವಿಷಯಾಂತರ ಇದೆ ಇದರಲ್ಲಿ ಅಂತ ನಿಮಗೆ ಒಂದ್ ರೀತಿಯಿಂದ ಅನುಮಾನದ ಹೊಗೆ ಅಂತ ಹೇಳ್ತೀರಾ?
ಇವರು ಹೌದು ಸರ್, ತನ್ನ ಸ್ವಾರ್ಥಕ್ಕೋಸ್ಕರ ಒಂದು ನಾಲ್ಕು ಜನರಿಗೆ ಬಲಿ ಕೊಡೋದು ಸರಿನಾ ಸರ್ ಇದು?
ಹೌದೌದು. ಅಂದ್ರೆ ನಿಮ್ಮ ಉದ್ದೇಶ, ನಿಮ್ಮ ಮಾತು ನಾನು ಒಪ್ತೀನಿ ಕೆಲವೊಂದು ವಿಚಾರದಲ್ಲಿ. ಅಂದ್ರೆ ಅರಣ್ಯದವರು ಅರಣ್ಯದ ಮಕ್ಕಳು ಅಲ್ಲೇ ಇರಬೇಕು ಒಂದು, ಅವ್ರಿಗೆ ಏನೋ ಕೊಟ್ಟಿದ್ದಾರೆ ಅಂತೇಳಿ ಇನ್ನೊಬ್ರು ಡಿಮ್ಯಾಂಡ್ ಮಾಡಿ ಇದು ಹರಾಸ್ಮೆಂಟ್ ಆಗ್ಬಾರ್ದು ಅಂತ ನೀವು ಹೇಳ್ತೀರಿ.
ಹೌದು ಸರ್, ಹೌದು ಸರ್, ಇದೆಲ್ಲ ಆಗ್ಬಾರ್ದು, ಇದಕ್ಕೆ ತಡೆಗಟ್ಟಬೇಕು ಸರ್. ಯಾಕಂದ್ರೆ ಟಿ ಮುಖಾಂತರ ಅಷ್ಟು ನಾನು ಈಗ ಎರಡು ಮೂರು ಸರ್ತಿ ನಾನು ಇದನ್ನೆಲ್ಲ ಕೇಳ್ಪಟ್ಟಿದ್ದೇನೆ.
ಓಕೆ ಓಕೆ ಓಕೆ
ಇದಕ್ಕೆಲ್ಲ ಯಾಕಂದ್ರೆ ನಮ್ಗೀಗ ನಾವು ಈಗ ನಿಜ ಹೇಳ್ಬೇಕಂತ ಹೇಳಿದ್ರೆ ನಾವು ಕಾಡು ಜನರು, ನಾವು ಬದುಕೋದು ಕಾಡಲ್ಲಿ.
ಹ್ಮ್ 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 ಹ್ಮ್
ನಮಗೆ ಸರ್ಕಾರ ಅವಕಾಶ ಮಾಡಿ ಕೊಡ್ಬೇಕು ಸರ್. ಯಾಕಂತ ಹೇಳಿದ್ರೆ ಇಂಥದ್ದು ನಮಗೆ ಇಲ್ಲ ಅಂತ ಹೇಳಿದ್ಮೇಲೆ ಈಗ ನಮ್ಗೆ ಇರಾಕೆ ಅವಸ್ಥೆ ಇಲ್ಲ ಅಂದ್ಮೇಲೆ ಸರ್ಕಾರ ಮಾಡಿಕೊಡುವಂಥದ್ದು ಅವಸ್ಥೆಯಲ್ಲಿ ಇವರೆಲ್ಲ ಬೀದಿಗೆ ಇಳಿದ್ಬಿಟ್ರೆ ನಮ್ಗೆ ಯಾರು ನೋಡೋದು ಸರ್, ಗತಿ ಯಾರು ನಮಗೆ?
ಹೌದೌದು ಹೌದು. ಸೊ ನಮ್ಮ ಬ ನಮ್ಮ ಬದುಕ ಕಾಡಿನಲ್ಲಿ ಅಂತ ಹೇಳ್ತೀರಿ ನೀವು.
ಹೌದು ಸರ್, ಹೌದು ಸರ್.
ಓಕೆ.
ಅವ್ರು ಸಿಟಿಯಲ್ಲಿ ಕುತ್ಕೊಂಡು ಅವರು ಹಂಗೆ ಹಿಂಗೆ ಅಂತೇಳಿ ಅಲ್ಲಿ ಕುತ್ಕೊಂಡು ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನೋಡಿ, ನಮ್ಮ ವಿಭಾಗದ ಬಗ್ಗೆ ನಾವು ಇದ್ದೇವೆ ಸರ್.
ಹ್ಮ್ ಓಕೆ ಓಕೆ
ಅವ್ರು ತಪ್ಪು ಮಾಡಿದ್ರೆ ನಾವು ಅವರಿಗೆ ಏನು ನಾವು ಇನ್ನ ವಿದ್ಯಾವಂತರು ಇಲ್ಲ ಅಂತೇಳಿ ಇಲ್ಲ ಸರ್, ನಾವು ನಮಗೂ ವಿದ್ಯೆ ಇದೆ, ಎಲ್ಲ ಇದೆ.
ಖಂಡಿತ ಖಂಡಿತ ಹೌದು
ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ರಿ ಅಂತೇಳಿ ನಾವು ಹೇಳ್ತೇವೆ.
ಹೌದು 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 ಹೌದು
ಪಾಪ ಅವರಿಗೆ ಸುಮ್ ಸುಮ್ಮನೆ ಅವ್ರಿಗಾಗಿರ್ಲಿ ನಮ್ಮ ಬಡವ ಜನರಿಗಾಗಿ ಇದೆಲ್ಲ ಮಾಡೋದು ತಪ್ಪುಗಳು ಸರ್ ಇದೆಲ್ಲ.
ಹ್ಮ್ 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 ಸೊ ಈಗ ಈಗ ನಮ್ಮ ವಾಹಿನಿ ಮೂಲಕ ನಮ್ಮ ವಾಹಿನಿ ಮೂಲಕ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ ಸರ್, ನಿಮ್ಮ ಇದರ ಪ್ರಕಾರ ನೀವು ಏನು ಸೂಚನೆ ಅವರಿಗೆ ತಿಳಿಸ್ತೀರಿ ಗೊತ್ತಿಲ್ಲ
ಅಲ್ಲ, ಈಗ ವಾಹಿನಿ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಯಾರಿಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ಸರ್. ನೋಡಿ, ಇವರೆಲ್ಲ ಹೋರಾಟಗಾರರಾಗಿರ್ಲಿ, ಇವರೆಲ್ಲ ಆಗಿರ್ಲಿ, ಒಟ್ಟಿಗೆ ನಮಗೇನು ಒಳ್ಳೇದನ್ನ ಮಾಡ್ಬೇಕು ಸರ್. ನಾಲ್ಕು ಜನರಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಒಳ್ಳೇದು ಮಾಡ್ಬೇಕು ಸರ್. ಹೋಗಿ ಹೋಗಿ ಸರ್ಕಾರ ಅವಧಿಯಲ್ಲಿ ಆಗಿರುವಂತ ಜಿ ಟಿ ಎಸ್ಗಳನ್ನು ಅವ್ರು ಕಡೆಗಣಿಸಿ ಅವರೆಲ್ಲ ಅದಕ್ಕೆಲ್ಲ ಇದು ಮಾಡಿ ಅಂತ ಹೇಳಿದ್ರೆ ನಮ್ಮ ಮನೆಗಳು ಎಲ್ಲ ಈಗ ಇದರಲ್ಲಿ ಇದಾವೆ ಸರ್, ಅರಣ್ಯದಲ್ಲಿ ಇದಾವೆ.
ಹ್ಮ್ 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 ಹ್ಮ್
ನಾವು ಬಿಟ್ಟು ಹೋಗ್ಬೇಕು ಸರ್, ಅದು ನಮ್ಗೆ ಎಲ್ಲಿ ಕೊಡ್ತೀರಿ ಹಂಗಂದ್ರೆ?
ಸೊ ಈಗ ನಿಮ್ಮ ಜಿಜ್ಞಾಸೆ ಏನಂದ್ರೆ, ನೀವು ಹೋರಾಟ ಮಾಡ್ತಾರಂತ ಅರಣ್ಯ ಇಲಾಖೆ ನಿಮ್ಮ ಹತ್ರ ಬರ್ತಾರೆ, ನಾವ್ ಎಲ್ಲಿ ಹೋಗ್ಬೇಕು ಅಂತ ಪ್ರಶ್ನೆ ಮಾಡ್ದಂಗೂ ಇದೆ.
ಹೌದು ಸರ್, ಈಗ ಅವ್ರು ಇವ್ರು ಹೋರಾಟ ಮಾಡಿದ್ರೆ ಅವ್ರು ಬಂದು ನಮ್ದು ನಮ್ದು ಮನೆ ಮನೇನ ಬೀಳ್ತಾರಲ್ಲ ಸರ್, ಹಂಗೆ ಮಾಡಿ ಬೆಳೆಸಿದ್ದಾರೆ ಸರ್. ಈಗ
ಹ್ಮ್ ಹ್ಮ್ ಹ್ಮ್
ಮನೆ ಬೀಳಿಸಿ ಅವರೆಲ್ಲ ಎಲ್ಲ ಮನೆ ತುಂಬ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಏನ್ ಮಾಡ್ಬೇಕು ಸರ್ ನಾವು? ನಮ್ಮ ಕಣ್ಣೀರಿನ ಗೋಳು ಯಾರು ನೋಡೋದು?
ಹ್ಮ್ ಹ್ಮ್ ನಾವು ಸುಮಾರು ವರ್ಷದಿಂದ ಅಲ್ಲೇ ಇದ್ದೀವಿ, ನಮ್ಮನ್ನು ಒಕ್ಕಲೆಬ್ಬಿಸ್ಬೇಡ್ರಿ ಅಂತ ಹೇಳ್ತೀರಿ.
ಇವರು ಅಲ್ಲಿ ಕುಂತಿದ್ದಾರೆ, ಸಿಟಿಯಲ್ಲಿ ಕುತ್ಕೊಂಡು ಅವರು ಆ ಡಿಮಾಂಡ್ಗಳು ಹಾಕ್ತಾ ಇರ್ತಾರೆ
ಹಾ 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 ಈಗ ನಾವು
ನೋಡಿ ಸರ್. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ ಅದು ನಿಮ್ಗೆ ಬಿಟ್ಟಿದ ವಿಷಯ. ಆದ್ರೂ ಇದು ಮಾತ್ರ ಆಗ್ಬಾರ್ದು ಸರ್ ಯಾವಾಗಲೂ.
ಸೊ ಈಗ ನಾವು ಬದುಕಬೇಕು, ಅವರು ಬದುಕ್ಲಿ, ಎಲ್ಲರೂ ಚೆನ್ನಾಗಿರ್ಲಿ ಅನ್ನೋ ಅರ್ಥದಲ್ಲಿ ತಾವು ಕಾಲ್ ಮಾಡಿದ್ದು ಇವಾಗ.
ಹೌದು ಸರ್, ಹೌದು ಸರ್, ಹೌದು ಸರ್.
ಓಕೆ ಓಕೆ ಸೊ ಈಗ ಈಗ ನಿಮ್ಮ ಈಗ ವಾಹಿನಿಯನ್ನು ಇದನ್ನ ಪ್ರಸಾರ ಮಾಡ್ತೇವೆ. ಈ ಮೂಲಕ ನೀವು ಪಿ ಸಿ ಸಿ ಎಫ್ ಅವ್ರಿಗೆ ಆಗಲಿ, ಸಂಬಂಧಪಟ್ಟ ಅರಣ್ಯ ಅಧಿಕಾರಿಗಳಾಗ್ಲಿ, ಹೋರಾಟಗಾರರಿಗೆ ಒಂದು ಸಂದೇಶ ಏನ್ ಕೊಡಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ನೋಡಿ, ಫೈನಲ್ ಆಗಿ ನಾನು ಅಂತ ಹೇಳಿದ್ರೆ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು.
ಹ್ಮ್ ಹ್ಮ್
ಈಗ ಅವರು ಈಗ ಅರಣ್ಯ ಅಧಿಕಾರಿಗಳು ಆದ್ರೂ ಅಷ್ಟೇ, ಯಾರು ಆಗಿರ್ಲಿ ಅವರು ಜನರೇ, ನಾವು ಜನರೇ ಸರ್.
ಹ್ಮ್ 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 ಹ್ಮ್
ಇಲ್ಲಿ ಜೀವನಕ್ಕಾಗಿ ಇಲ್ಲಿ ನಾವು ಹುಟ್ಟಿ ಬಂದಿದ್ದೇವೆ.
Okay okay okay.
ಹಾ, ಈಗ ಏನೋ ಸರ್ಕಾರ ಆ ಟೈಮಲ್ಲಿ ಏನೋ ಮಾಡಿದ್ದೆ, ಅವ್ರು ಏನ್ ಮಾಡ್ತಾರೆ, ಇವ್ರು ಹೇಳ್ತಾ ಇದ್ದಾರೆ ತೆಗಸ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಮ್ಗಿಂತ ಮುಂದೆ ನಾವು ಈಗ ಜನರು ಮುಖ್ಯ
ಹ್ಮ್ ಹ್ಮ್ ಹ್ಮ್
ಸರ್.
ಸೊ ಜನರಿದ್ರೇನೆ ಸರ್ಕಾರ ಅಂತ ಹೇಳ್ತೀರಿ ನೀವು.
ಹೌದು ಸರ್, ಹೌದು ಸರ್.
ಸೊ ನಾವು
ಈಗ ಪ್ರತಿಯೊಂದು ನಾವು ಅವರಿಗೆಲ್ಲ ತಗೊಂಡ್ ಬರೋದು ಎಷ್ಟೈದಾಗಿ ಅವ್ರು ಬರ್ತಾ ಇದ್ದಾರೆ. ಯಾರು ಒಂದು ಅಧಿಕಾರಿ ಆಗಿರ್ಲಿ, ಇದರಲ್ಲಿ ನಾವು ಕಟ್ಟಿರುವಂತದ ಒಂದು ಇದ್ರಿಂದ ಅವ್ರು ಬರ್ತಾ ಇದಾರಲ್ಲ, ಅವ್ರು ಯಾರು ಕೊಡ್ತಾ ಇದ್ದಾರೆ? ನಾವೇ ಅಲ್ಲ ಸರ್.
ಓಕೆ, ಈಗ ನೀವು ಏನ್ ಪ್ರತಿ ಇಷ್ಟೊತ್ತನ ಮಾತಾಡಿದ್ದು ಕೂಡ ನಿಮ್ದೇ ಸ್ವಂತ ಮಾತುಗಳು, ಯಾರದೇ ಅಧಿಕಾರಿಗಳ ಓಲೈಕೆಗೆ ಮಾತಾಡ್ತಾ ಇಲ್ಲ. ನಾನು ಹ್ಯೂಮನ್ ರೈಟ್ಸ್ ಸದಸ್ಯನಾಗಿ ಮಾತಾಡ್ತಿದ್ನಿ.
ಇಲ್ಲ ಸರ್, ಯಾವ ಅಧಿಕಾರಿಗೂ ನಾವು ಏನು ಹೇಳಲ್ಲ ಸರ್.
ಅವ್ರ ಅಧಿಕಾರಿಗಳು ತಪ್ಪು ಮಾಡಿದ್ರು ಕೂಡ ತಪ್ಪೇ ಅಂತ ಹೇಳ್ತಿರ್ತಾವು.
ಹಾಂ ಸರ್, ತಪ್ಪು ಸರ್.
ಆಯ್ತು ಅದು ನಜೀರ್ ಅವರು, ಧನ್ಯವಾದ ನಮ್ಮ ಜೊತೆ ಮಾತಾಡೋದಕ್ಕೆ. ತಮ್ಮ ಮನವಿಯನ್ನ, ತಮ್ಮ ಇದನ್ನ ನಮ್ಮ ವಾಹಿನಿ ಮೂಲಕ ನಾವು ಸಂಬಂಧಪಟ್ಟವರಿಗೆ ಖಂಡಿತ ತಲುಪಿಸ್ತೇವೆ. Thank you for calling.
Okay sir, okay, thanks sir.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.